ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶ್ರಾವಣ ಮಾಸದೊಳಗೆ ಮಾಡುವ ಶಿವಮುಷ್ಟಿ ಪೂಜೆ. ಶಿವಮುಷ್ಟಿ ಅಂತಂದ್ರೇನು? ಲಿಂಗ ಮಾಡೋದ್ರಿ. ಹುತ್ತಿನ ಮಣ್ಣಿದ್ರೆ ಹುತ್ತಿನ ಮಣ್ಣು, ಇಲ್ಲ ಎರಿ ಮಣ್ಣು, ಯಾವುದಾದ್ರೂ ಹೊಲದೊಳಗಿನ ಮಣ್ಣು ತಂದು ಲಿಂಗ ಮಾಡೋದು. ಮಾಡಿ ಒಂದು ವಾರಕ್ಕೆ ಸೋಮವಾರಕ್ಕೊಮ್ಮೆ ನಾಲ್ಕು ಸೋಮವಾರಗಳು ಬರ್ತಾವ. ಒಂದು ಮೊದಲನೇ ಸೋಮವಾರ ಇಪ್ಪತ್ತೆಂಟು ತಾರೀಕಿಗೆ, ಇಪ್ಪತ್ತೆಂಟು ಜುಲೈ ಮೊದಲನೇ ಸೋಮವಾರ, ಎರಡನೇ ಸೋಮವಾರ ನಾಲ್ಕು ಆಗಸ್ಟು, ಮೂರನೇ ಸೋಮವಾರ ಆಗಸ್ಟ್ ಹನ್ನೊಂದು, ನಾಲ್ಕನೇ ಸೋಮವಾರ ಹದಿನೆಂಟು ಆಗಸ್ಟ್. ಅಂದ್ರೆ ಇಪ್ಪತ್ತೆಂಟು, ನಾಲ್ಕು, ಹನ್ನೊಂದು, ಹದಿನೆಂಟು, ನಾಲ್ಕು ಸೋಮವಾರಗಳ ಕಾಲ ಮಾಡುವ ವ್ರತ. ಸಾಯಂಕಾಲದವರೆಗೂ ಉಪವಾಸ ಇರಬೇಕು. ಸಾಯಂಕಾಲ ಈ ಲಿಂಗವನ್ನು ಮಾಡಿ ಪೂಜೆ ಮಾಡಿದರೂ ನಡೀತದೆ. ಇಲ್ಲ ಬೆಳಗ್ಗೆನೆ ಸ್ನಾನ ಆದ ತಕ್ಷಣ ಅರ್ಲಿ ಮಾರ್ನಿಂಗ್ ಸೂರ್ಯೋದಯಕ್ಕೆ ಈ ಪೂಜೆಯನ್ನು ಮಾಡಿ ಸಾಯಂಕಾಲದವರೆಗೆ ಉಪವಾಸವಿದ್ದು ಸಾಯಂಕಾಲ ಊಟ ಮಾಡೋದು ಈ ಥರ. ಮತ್ತು ಸಾಯಂಕಾಲನೂ ಕೂಡ ಮುಂಜಾನೆ ಪೂಜೆ ಮಾಡಿದ್ರೆ ಸಾಯಂಕಾಲನೂ ಕೂಡ ದೇವ್ರ ಮುಂದೆ ಅಂದ್ರೆ ಈಶ್ವರನ ಮುಂದೆ ದೀಪ ಹಚ್ಚಿಟ್ಟು, ತುಪ್ಪದ ಬತ್ತಿ ಹಚ್ಚಿಟ್ಟು ಒಂದು ಐದು ಪ್ರದಕ್ಷಿಣೆ, ಮೂರು, ಐದು, ಏಳು, ಎಷ್ಟಾಗ್ತದೆ ಸಾಧ್ಯವಾದಷ್ಟು ಪ್ರದಕ್ಷಿಣೆ ನಿಂತಲ್ಲೇ ಹಾಕಿದ್ರೆ ಹೆಂಗೆ ಪ್ರದಕ್ಷಿಣೆ ಹಾಕೋದು, ನಿಂತಲ್ಲೇ ಪ್ರದಕ್ಷಿಣೆ ಹಾಕಿ ನಾವು ಈ ವ್ರತವನ್ನು ಮಾಡಬೇಕು. ಬೇಡಿಕೊಂಡ ಕೆಲಸಗಳು ಆಗ್ತವೆ. ನೋಡ್ರಿ, ಲಿಂಗ ಮಾಡೋದು ಹೆಂಗೆ ಅದನ್ನು ಕೂಡ ತೋರಿಸ್ಲಿಕತ್ತೀನಿ. ಈಗ ಒಬ್ಬೊಬ್ಬರ ಮನ್ಯಾಗ ಬೆಳ್ಳಿ ಲಿಂಗ ಇರ್ತದೆ, ಅದಕ್ಕೂ ಮಾಡ್ಬೋದೇನೋ ಅನ್ನೋ ಪ್ರಶ್ನೆಗಳು ಎವ್ರಿ ಇಯರ್ ಬಂದಿರ್ತಾವ. ಬೆಳ್ಳಿ ಲಿಂಗ ಇತ್ತು ಅಂದ್ರೆ ಅದಕ್ಕೂ ಮಾಡ್ಬೋದು, ನೀವು ಮಣ್ಣಿನ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ಮಣ್ಣಿನಿಂದ ಮಾಡಿ ಏನು ವ್ರತವನ್ನು ಮಾಡ್ತೀವಲ್ಲ ಅದು ಬಹುಬೇಗ ನಮಗೆ ಕೆಲಸ ಭಾಳ ಜಲ್ದಿ ಸಕ್ಸಸ್ ಆಗ್ತಾವ್ರಿ. ನಾವು ಬೇಡಿಕೊಂಡ ಕೆಲಸಗಳು ಭಾಳ ಜಲ್ದಿ ಆಗ್ತವೆ. ಆಮೇಲೆ ಏನು ಮಾಡಬೇಕು, ನಾಲ್ಕು ವಾರಗಳಾದಮೇಲೆ ಈ ಲಿಂಗಗಳನ್ನು ಒಂದು ದಿವಸ ಯಾವುದ ಮಾಸ ಇರ್ಬೋದು, ಪಕ್ಷಮಾಸ ಒಂದು ಬಿಟ್ಟು ಉಳಿದ ಯಾವುದೇ ಮಾಸದೊಳಗು ನಮಗಾದಾಗ ಮುಗಿದ ತಕ್ಷಣ ಹೋದ್ರೆ ಭಾಳ ಚಲೋ. ಒಂದು ನದಿಯಲ್ಲಿ ಬಿಟ್ಟು ಬರಬೇಕು. ಆಗಲಿಲ್ಲ ಅಂದ್ರೆ ತುಳಸಿ ಗಿಡದೊಳಗೆ ಹಾಕಿದ್ರು ಇಟ್ಟರೂ ನಡೀತದ. ನೀವು ಯಾವುದು ಸಾಧ್ಯನೋ ಅದನ್ನು ಮಾಡಿರಿ. ನೋಡ್ರಿ, ಯಾವುದೇ ಪೂಜೆಯನ್ನು ಮಾಡಬೇಕಾದ್ರೂ ಸಂಕಲ್ಪಪೂರ್ವಕವಾಗಿ ಮೊದಲನೇ ವಾರ ಸಂಕಲ್ಪ ಮಾಡಿ, ನಾನು ಈ ನಾಲ್ಕು ವಾರಗಳ ಕಾಲ ಈ ಪೂಜೆಯನ್ನು ಮಾಡ್ಲಿಕತ್ತೀನಿ, ಶಿವಮುಷ್ಟಿ ಪೂಜೆಯನ್ನು. ನನಗೆ ನನ್ನ ಕೆಲಸದಲ್ಲಿ ನಾನು ಮಾಡುವ ಪೂಜೆಯಲ್ಲಿ ಯಾವುದೇ ವಿಘ್ನಗಳು ಬರದಂತೆ ಕಾಪಾಡು ಅಂಥೇಳಿ ಮಾಡೋದು. ಇದಕ್ಕೇನೇನು ತಯಾರಿ ಮಾಡಿಟ್ಕೋಬೇಕು ಅಂದ್ರೆ, ಶಿವಮುಷ್ಟಿ ಅಕ್ಕಿ, ಅಗಸಿ, ಎಳ್ಳು, ಹೆಸರು ಕಾಳು ಮತ್ತು ಪತ್ರಿ ಮತ್ತು ಗೆಜ್ಜೆ ವಸ್ತ್ರ. ಒಬ್ಬೊಬ್ರು ಗೆಜ್ಜೆ ವಸ್ತ್ರ ಬಿಳಿದೇ ಏರಿಸ್ತೀರಿ, ನಡೀತದ, ಯಾವುದೂ ನಡೀತದ. ನಾನು ಇದನ್ನು ಕೂಡ ಕೇಳೀನಿ, ಯಾಕಂದ್ರೆ ಈಶ್ವರಗ ಬಿಳಿದೇ ಏರ್ಸೋದು ನಾವು ಮುಂಚೆಯಿಂದನೇ ಮಾಡ್ಕೊಂಡು ಬಂದಿದ್ವಿ. ಅದಕ್ಕೆ ಒಬ್ರು ಆಚಾರ್ಯರಿಗೆ ಕೇಳಿದಾಗ ಹೇಳಿದ್ರು ಅವರು ನಡೀತದ ಅಂತ. ಶಿವಮುಷ್ಟಿ ಅಂದ್ರೆ ನೋಡ್ರಿ ಹಿಂಗೆ ಒಂದು ಮುಷ್ಟಿ ಒಳಗೆ ಎಷ್ಟು ಬರ್ತಾವ ಹಂಗೆ. ಇದು ಮುಷ್ಟಿ ನಾನು ಮಾಡಿ ತೋರಿಸ್ಲಿಕತ್ತೀನಿಲ್ಲ, ಈ ಮುಷ್ಟಿ ಒಳಗೆ ಎಷ್ಟು ಬರ್ತಾವೋ ಅಷ್ಟು. ಮೊದಲನೇ ವಾರ ಶಿವಮುಷ್ಟಿ ಅಕ್ಕಿ ಅದ ರೀ, ನಾವು ಅಕ್ಕಿನ ಹಾಕಬೇಕು, ಏನು ಲಿಂಗ ಮಾಡಿರ್ತೀವಲ್ಲ ಅದ್ರ ಮೇಲೆ ಹಿಂಗೆ. ಎರಡನೇ ವಾರ ಶಿವಮುಷ್ಟಿ ಎಳ್ಳು ಅದ, ಒಂದು ಮುಷ್ಟಿ ಎಳ್ಳು ತಗೊಂಡು ಹಾಕೋದು. ಮತ್ತು ಮೂರನೇ ಸೋಮವಾರ ಹೆಸರು ಕಾಳು, ಹೆಸರು ಅಂತ ಹೇಳ್ತೀವಲ್ಲ ಹೆಸರು ಕಾಳು. ನಾಲ್ಕನೇ ಸೋಮವಾರ ಶಿವಮುಷ್ಟಿ ಅಗಸೆ ಅದ ನೋಡ್ರಿ. ಹಿಂಗೆ ಅಕ್ಕಿ, ಎಳ್ಳು, ಹೆಸರು, ಅಗಸೆ ಇವನ್ನ ರೆಡಿ ಇಟ್ಕೊಂಡು ಬಿಡಬೇಕು. ನಾನು ತೋರ್ಸಿನಿ ನೋಡ್ರಿ ಹಿಂಗೆ. ಇಷ್ಟು ಪೂಜೆ ಆದ, ಬಹಳ ಸರಳ ಪೂಜೆ ಆದ ಈಶ್ವರಲಿಂಗ ಮಾಡಿ ಮಾಡುವುದು. ಮತ್ತು ನಾನು ಪೂಜಾ ತೋರ್ಸಿನಿ, ನೀವು ಇದ್ರ ಹಿಂದೆ ಶಿವಪಾರ್ವತಿಯರ ಫೋಟೋ ಇಡ್ತಿದ್ರು ಇಡ್ರಿ, ಮಲ್ಲಿಗೆ ಮಾಲಿ ಏರಿಸಿ ಪೂಜೆ ಮಾಡೋದು. ಈಗ ಗೆಜ್ಜೆ ವಸ್ತ್ರ ನಾವು ಯಾಕೆ ಏರಿಸ್ತೀವಿ ಅಂದ್ರೆ, ಮಲ್ಲಿಗೆ ಮಾಲಿ ಈಗ ಶಿವಂದ್ರೆ ಸ್ಪೆಷಲಿ ಈಗ ನಾವು ಉಳಿದೆಲ್ಲ ದೇವರುಗಳಿಗೆ ಏರಿಸ್ಬೇಕಾದ್ರೆ ಅದು ಬಟ್ಟೆ ವಸ್ತ್ರ ಅಂತ ಹೇಳಿ ಏರಿಸ್ತೀವಿ. ಆದ್ರೆ ಶಿವಲಿಂಗಕ್ಕೆ ನಾವು ಗೆಜ್ಜೆ ವಸ್ತ್ರ ಏರಿಸೋದು ಮಾಲೆ ಅಂತ ಹೇಳಿ ಏರಿಸ್ತೀವಿ ಅಂತ ಹೇಳಿ ನನಗೂ ಒಬ್ಬರು ಹೇಳಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ನೋಡ್ರಿ. ಇದೇ ಇಷ್ಟೇ ಪೂಜೆ ಆದ, ಬಹಳ ಸರಳ ಪೂಜೆ ಆದ, ಅಷ್ಟೇ ಬಹುಬೇಗ ನಮ್ಮ ಕೆಲಸಗಳು ಆಗುವಂಥದ್ದು. ನೀವು ಏನು ಬೇಡ್ಕೋತೀರೋ ಅದು ಒಳ್ಳೆಯ ಮಾರ್ಗವಾಗಿ ಇರಬೇಕು. ಮೊದಲನೇ ಸೋಮವಾರ ಇಪ್ಪತ್ತೆಂಟನೇ ತಾರೀಕಿಗೆ ನೋಡ್ರಿ, ಜುಲೈ ಇಪ್ಪತ್ತೆಂಟು. ನೋಡಿದ್ರಲ್ಲ, ಮತ್ತೇನಾದರೂ ಪ್ರಶ್ನೆಗಳಿದ್ರೆ ಕಮೆಂಟ್ ಮಾಡಿರಿ, ಆನ್ಸರ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಡೇ ಈ ಲಿಂಗ ಒಂದು ಡಬ್ಬಿ ಒಳಗೆ ತೆಗೆದಿಡೋದ್ರಿ. ಹೀಗೆ ನಾಲ್ಕು ವಾರಗಳ ಆದ ತಕ್ಷಣ ನಾಲ್ಕು ಕೂಡಿಸಿ ಮತ್ತೊಮ್ಮೆ ಪೂಜೆ ಮಾಡಿ. ಇದಕ್ಕೇನು ನೈವೇದ್ಯ ಅಂತೀರಿ. ನಾಲ್ಕನೇ ವಾರ ನಾವೇನು ಮಾಡಬೇಕು, ನೀವು ಎವ್ರಿ ವಾರ ಮಾಡಿದ್ರೂ ನಡೀತದೆ, ದರಾ ವಾರನೂ ಪೂ ನೈವೇದ್ಯ ಮಾಡಿ ಮಾಡಲೇಬೇಕು. ಇಲ್ಲಾಂದ್ರೆ ಹಾಲು ಸಕ್ಕರೆ ತೋರಿಸಿ ಕೊನೆ ಸೋಮವಾರ ಮಾಲೇದಿ, ಮಾದ್ಲಿ ಅಂತ ಏನು ಕರಿತೀವಲ್ಲ ಮಾಲೇದಿ ಮಾಡೋದು. ಮಾಲೇದಿ ಮಾಡೋದು ಕೂಡ ನಾನು ಒಂದು ವಿಡಿಯೋದೊಳಗೆ ತೋರಿಸ್ತೀನಿ. ಒಂದು ವಾರ ಮಾಲೇದಿ ಮಾಡಿ ನೈವೇದ್ಯ ಮಾಡಿ ಆಕಳಿಗೆ ಕೊಡ್ಬೇಕ್ರಿ. ಸ್ವಲ್ಪ ಪ್ರಸಾದವನ್ನು ಆಕಳಿಗೆ ಕೊಟ್ಟು ನೀವು ಕೂಡ ಸ್ವೀಕಾರ ಮಾಡಬೇಕು. ಇಷ್ಟದ ನನಗೆ, ನಾನು ಮಾಡ್ತೀನಿ ಇದನ್ನು ನಾಲ್ಕು ವಾರಗಳ ಕಾಲ. ಅದಕ್ಕೆ ನಿಮ್ಗೆ ಹೇಳಿದೆ. ಮತ್ತೇನಾದರೂ ಪ್ರಶ್ನೆಗಳಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಶಿವನೇ ನಾನಿನ್ನ ಸೇವಕನಯ್ಯ, ಶಿವನೇ ನಾನಿನ್ನ ಸೇವಕನಯ್ಯ, ದುರ್ಮನ ಬಿಡಿಸಯ್ಯ, ದುರ್ಮನ ಬಿಡಿಸಯ್ಯ, ಶಿವನೇ ನಾನಿನ್ನ ಸೇವಕನಯ್ಯ.